ಮಾನವ ಜೀವನದಲ್ಲಿ ಮನೆಯನ್ನು ಆಶ್ರಯ ಎಂದು ಕರೆಯುವುದಕ್ಕೆ ಕಾರಣ ಅದು ಕೇವಲ ಗೋಡೆಗಳಿಂದ ನಿರ್ಮಿತ ಕಟ್ಟಡವಲ್ಲ. ಮನೆಯಲ್ಲಿ ವಾಸಿಸುವವರ ಭಾವನೆ, ಪ್ರಾರ್ಥನೆ, ಭಕ್ತಿ, ಪ್ರೀತಿ, ಸಂಸ್ಕಾರ ಮತ್ತು ಶಾಂತಿಯೇ ಆ ಮನೆಯ ನಿಜವಾದ ಅಡಿಪಾಯ. ಯಾರು ದೇವರನ್ನು ಮನಸ್ಸಿನಲ್ಲೂ ಮನೆಯಲ್ಲಿ ಸಹ ನೆಲೆಸುತ್ತಾರೋ ಅಲ್ಲಿ ದೈವಿ ಶಕ್ತಿ ಸದಾ ಹರಿದುಕೊಳ್ಳುತ್ತದೆ. ಶುದ್ಧ ಶಕ್ತಿಯುಳ್ಳ ಮನೆಗೆ ಪ್ರವೇಶಿಸಿದಾಗಲೇ ಮನಸ್ಸಿಗೆ ತಂಪು, ಹೃದಯಕ್ಕೆ ಶಾಂತಿ ಹಾಗೂ ಆತ್ಮಕ್ಕೆ ನೆಮ್ಮದಿ ದೊರೆಯುತ್ತದೆ. ಇಂತಹ ಮನೆಗಳಲ್ಲಿ ದೇವರು ನೆಲೆಸಿದ್ದಾರೆ ಎಂದು ಊಹಿಸಬಹುದಾದ ಇಪ್ಪತ್ತೊಂದು ಲಕ್ಷಣಗಳನ್ನು ಶಾಸ್ತ್ರಗಳು, ಪುರಾಣಗಳು ಹಾಗೂ ಹಿರಿಯರ ಅನುಭವಗಳು ವಿವರಿಸುತ್ತವೆ. ಈ ಲಕ್ಷಣಗಳು ಕಂಡುಬಂದರೆ ದೇವರ ಕೃಪೆ ನಿಮ್ಮ ಮನೆಯಲ್ಲಿ ಇರುವುದಕ್ಕೆ ಸ್ಪಷ್ಟವಾದ ಸೂಚನೆ. ಬಾಹ್ಯವಾಗಿ ಅಲಂಕಾರ, ಸೌಂದರ್ಯ ಅಥವಾ ಐಶ್ವರ್ಯವಿದ್ದರೂ ಆಂತರಿಕ ಶಾಂತಿ ಇಲ್ಲದ ಮನೆಯಲ್ಲಿ ದೇವರು ನೆಲೆಸುವುದಿಲ್ಲ. ಆದರೆ ಕೆಳಗಿನ ಲಕ್ಷಣಗಳು ಕಂಡುಬಂದರೆ ನಿಮ್ಮ ಮನೆ ದೈವಿ ಆಶ್ರಯವಾಗುತ್ತದೆ. ಒಂದು, ಮನೆಯಲ್ಲಿ ಸದಾ ಶಾಂತಿ ಇರುವುದು. ಕೋಲಾಹಲ, ಜಗಳ, ಕೋಪ, ಅಹಂಕಾರ ಇಲ್ಲದ ಮನೆಯಲ್ಲಿ ದೇವರು ನೆಲೆಸುತ್ತಾರೆ. ಮಾತಿನಲ್ಲಿ ಮಧುರತೆ, ಒಬ್ಬರ ಮೇಲೊಬ್ಬರಿಗೆ ಗೌರವ ಈ ಮನೆಯ ನಿಜವಾದ ಆಭರಣ. ಎರಡು, ಮನೆಯಲ್ಲಿರುವವರು ಮನಸ್ಸಿನಿಂದ ಸಂತೋಷವಾಗಿರುವವರು. ಭೌತಿಕ ಸಮಸ್ಯೆಗಳಿದ್ದರೂ ಮುಖದಲ್ಲಿ ನಗು, ಮನಸ್ಸಿನಲ್ಲಿ ನೆಮ್ಮದಿ ಇದು ದೈವಿ ಶಕ್ತಿಯ ಗುರುತು. ಮೂರು, ಬೆಳಗ್ಗೆ ದೇವರ ಹೆಸರು ಕೇಳಿಸುವುದು. ಸುಪ್ರಭಾತ, ದೇವರ ಮಂತ್ರ, ಭಜನೆ, ಶ್ಲೋಕ ಇವುಗಳ ಧ್ವನಿ ದೈವಿ ಆಕರ್ಷಣೆಯ ಚುಂಬಕ. ನಾಲ್ಕು, ಮನೆಯಲ್ಲಿ ದೀಪ ಬೆಳಗುವ ಸಂಪ್ರದಾಯ. ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚುವ ಮನೆಯಲ್ಲಿ ದೇವರ ಸನ್ನಿಧಾನ ಗಾಢವಾಗಿರುತ್ತದೆ. ಐದು, ಮನೆಯಲ್ಲಿ ಸುಗಂಧ ಇರುವುದು. ಅಗರಬತ್ತಿ, ಧೂಪ, ಹೂವಿನ ಪರಿಮಳ ಇವು ಪಾಸಿಟಿವ್ ಎನರ್ಜಿ ಸಂಕೇತ. ಆರು, ಹಕ್ಕಿಗಳು, ಬೆಕ್ಕುಗಳು, ನಾಯಿಗಳು ಮುಂತಾದ ಪ್ರಾಣಿಗಳು ಪ್ರೀತಿ ತೋರುವುದು. ಪ್ರಾಣಿ ಪಕ್ಷಿಗಳು ದೈವಿ ಶಕ್ತಿಯನ್ನು ಗುರುತಿಸುತ್ತವೆ. ಇವು ಆ ಮನೆಗೆ ಆಕರ್ಷಿತರಾಗುವುದು ಆಶೀರ್ವಾದ. ಏಳು, ಸಸ್ಯಗಳ ಬೆಳವಣಿಗೆಗೆ ಚೆನ್ನಾಗಿರುವುದು. ತುಳಸಿ, ಬೇವು, ಹೂ ಮರಗಳು ಆರೋಗ್ಯವಾಗಿದ್ದರೆ ಆ ಮನೆ ದೈವಿ ಆಶೀರ್ವಾದದ ಪಡೆದಿರುತ್ತದೆ. ಎಂಟು, ಮನೆಯಲ್ಲಿ ಆಗಾಗ್ಗೆ ಅತಿಥಿಗಳು ಬರುವುದು. ಬಡವರು, ಭಕ್ತರು ಅಥವಾ ಆಶೀರ್ವಾದದ ಜನರು ಮನೆಗೆ ಪ್ರವೇಶಿಸುವುದು ದೇವರ ಕೃಪೆ. ದೇವರು ಮಾನವರ ರೂಪದಲ್ಲಿ ಬರುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಒಂಬತ್ತು, ಮನೆಯಲ್ಲಿ ಜಗಳ ಸುಲಭವಾಗಿ ಪರಿಹಾರವಾಗುವುದು. ಕೆಲವೊಮ್ಮೆ ಭಿನ್ನಾಭಿಪ್ರಾಯ ಬಂದರೂ ಬೇಗ ಸರಿಯಾಗುವುದು ದೇವರ ಕೃಪೆಯ ಮುಖ್ಯ ಲಕ್ಷಣ.
ಹತ್ತು. ಮನೆಯಲ್ಲಿ ಹಿರಿಯರಿಗೆ ಗೌರವ. ಹಿರಿಯರನ್ನು ದೇವರ ಪ್ರತಿರೂಪ ಎಂದು ನೋಡಿದಲ್ಲಿ ಮನೆಯಲ್ಲೇ ದೇವಾಲಯ ಇರುವಂತಾಗಿದೆ. ಹನ್ನೊಂದು. ಮನೆಯವರು ಸೇವೆ ಮತ್ತು ದಾನ ಮಾಡಲು ಇಷ್ಟಪಡುವುದು. ಹೃದಯದ ದಾನ, ಪ್ರೀತಿ ಮತ್ತು ಸಹಾಯ ದೇವರಿಗೆ ಅತ್ಯಂತ ಪ್ರಿಯವಾದ ಪುಣ್ಯ. ಹನ್ನೆರಡು. ಮನೆಯಲ್ಲಿ ಪಾಪ ಕಾರ್ಯ, ಕೆಟ್ಟ ಮಾತು, ಕೆಟ್ಟ ಚಿಂತನೆ ಇಲ್ಲದಿರುವುದು. ಋಣಾತ್ಮಕ ಶಕ್ತಿ ಹತ್ತಿರಕ್ಕೂ ಬರಲಾರದು. ಹದಿಮೂರು. ಮನೆಯಲ್ಲಿ ಮಗುವಿನ ನಗು, ಶುದ್ಧತೆ ಮತ್ತು ನಿರ್ದೋಷ ಭಾವನೆ. ಮಗುವಿನ ನಗು ದೈವಿ ಜ್ಯೋತಿ. ಮಗು ಇರುವ ಮನೆ ಆಶೀರ್ವಾದ. ಹದಿನಾಲ್ಕು. ಎದುರಾಗುವ ಸಮಸ್ಯೆಗಳು ಸುಲಭವಾಗಿ ಪರಿಹಾರವಾಗುವುದು. ದೇವರ ಕೃಪೆ ಇರುವ ಮನೆಗೆ ದೊಡ್ಡ ಅಪಾಯ ಎದುರಿಗೆ ಬಂದರೂ ಅಲ್ಲಿಯೇ ಪರಿಹಾರ ಸಿಗುವುದು. ಹದಿನೈದು. ಮನೆಯಲ್ಲಿ ಆರೋಗ್ಯ ಉತ್ತಮವಾಗಿರುವುದು. ನಿತ್ಯ ಅಸ್ವಸ್ಥತೆ, ಅನಾರೋಗ್ಯ ಇಲ್ಲದಿರುವುದು ದೈವಿ ಶಕ್ತಿಯ ಇರುವಿಕೆ. ಹದಿನಾರು. ಹಣಕಾಸು ಸ್ಥಿತಿ ಸಮತೋಲನದಲ್ಲಿರುವುದು. ಎಷ್ಟೇ ಕಡಿಮೆ ಆದಾಯವಿದ್ದರೂ ಹಣದ ಹರಿವು ನಿಂತು ಹೋಗುವುದಿಲ್ಲ. ಹದಿನೇಳು. ದೊಡ್ಡ ನಿರ್ಧಾರ ತೆಗೆದುಕೊಳ್ಳುವಾಗ ಮನಸ್ಸು ಸ್ಪಷ್ಟವಾಗಿರುವುದು. ಸಂಕಟದಲ್ಲಿಯೂ ಒಳಗಿನಿಂದ ಒಂದು ದಿವ್ಯ ಧ್ವನಿ ಪರಿಹಾರ ತಿಳಿಸುವುದು. ಹದಿನೆಂಟು. ಮನೆಯಲ್ಲಿ ಉತ್ತಮ ಕನಸುಗಳು ಕಾಣುವುದು. ದೇವರು, ದೀಪ, ದೇವಸ್ಥಾನ, ನದಿ, ಹೂವು ಇಂತಹ ಕನಸುಗಳು ದೈವಿ ಸನ್ನಿಧಾನವನ್ನು ಸೂಚಿಸುತ್ತವೆ. ಹತ್ತೊಂಬತ್ತು. ಅನಿರೀಕ್ಷಿತ ಸದುದ್ದೇಶದ ಘಟನೆಗಳು ನಡೆಯುವುದು. ಅವಕಾಶ, ಕೆಲಸ, ಸಹಾಯ, ಅದೃಷ್ಟ ದೇವರ ಆಶೀರ್ವಾದದ ಚಿಹ್ನೆಗಳು. ಇಪ್ಪತ್ತು. ಮನೆ ಪ್ರವೇಶಿಸಿದವರಿಗೆ ಉತ್ತಮ ಶಕ್ತಿಯ ಅನುಭವ. ಈ ಮನೆಗೆ ಬಂದರೆ ತುಂಬ ಶಾಂತಿ ಎಂದು ಅತಿಥಿಗಳು ಹೇಳುತ್ತಾರೆ. ಇಪ್ಪತ್ತೊಂದು. ಮನೆಯಲ್ಲಿ ಯಾವಾಗಲೂ ಕೃತಜ್ಞತೆ ಇರುವುದು. ನಮ್ಮ ಬಳಿ ಇರುವುದಕ್ಕೆ ಧನ್ಯವಾದ ಹೇಳುವ ಗುಣದ ಮನೆಗಳಲ್ಲಿ ದೇವರು ನೆಲೆಸುತ್ತಾನೆ. ಸಾರಾಂಶ: ಮನೆಯಲ್ಲಿ ದೇವರು ನೆಲೆಸಿರುವುದು ಬಂಗಾರದ ಮನೆ. ಕಾರು, ಆಭರಣ, ಐಶ್ವರ್ಯದಿಂದ ಅಳೆದುಕೊಳ್ಳಲಾಗುವುದಿಲ್ಲ. ಶಾಂತಿ, ಪ್ರೀತಿ, ಭಕ್ತಿ, ನೈತಿಕತೆ, ಸೇವೆ, ಬೆಳಕು ಮತ್ತು ಧನ್ಯತೆ ದೇವರ ನಿಜವಾದ ಸ್ಥಾನ. ಯಾವ ಮನೆಗಳಲ್ಲಿ ಈ ಇಪ್ಪತ್ತೊಂದು ಲಕ್ಷಣಗಳು ಪ್ರಕಾಶಿಸುತ್ತವೆಯೋ ಆ ಮನೆ ದೇವಾಲಯದಂತೆ. ಇಂತಹ ಮನೆಗೆ ನರಪಿಶಾಚಿಗಳು, ದುಷ್ಟಶಕ್ತಿ, ಬಡಕನ್ನು, ದುಃಖವನ್ನು ಹತ್ತಿರಕ್ಕೆ ಬರುವ ಧೈರ್ಯವೇ ಇಲ್ಲ.
ದೇವರ ಕೃಪೆ ಸದಾ ನಿಮ್ಮ ಮನೆಯನ್ನು ಬೆಳಗಲಿ. ನಿಮ್ಮ ಮನೆಯನ್ನು ಯಾವ ಲಕ್ಷಣಗಳು ಕಾಣಿಸುತ್ತವೆ ಎಂದು ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋವನ್ನು ಲೈಕ್, ಶೇರ್ ಮಾಡಿ. ಮುಂದಿನ ದೈವಿ ಮಾತುಗಳು ಮತ್ತು ಧಾರ್ಮಿಕ ಜ್ಞಾನಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.